ನರಕಕ್ಕೆ ಮೂರೇ ಗೇಣು ಈ ರಸ್ತೆ. ನಗರಸಭೆ ಅಧ್ಯಕ್ಷರು ಅಭಿವೃದ್ಧಿ ಅಭಿವೃದ್ಧಿ ಅಂತಾರೆ. ಸಾತೂರ್ ಸರ್ಕಲ್ ರಸ್ತೆ ನೋಡಿದ್ರೆ ಸಾಕು ಚನ್ನಪಟ್ಟಣ ಅಭಿವೃದ್ಧಿ. ಗುಂಡಿಗಳ ದರ್ಬಾರು ಈ ಕರ್ಕಸ ರಸ್ತೆ. ಈ ರಸ್ತೆಯಲ್ಲೇ ಮಾಡ್ತಿದ್ದಾರೆ ವಾಟರ್ ಬೋರ್ಡ್ನವರ ಅವ್ಯವಸ್ಥೆಯ ಕೆಲಸ. ನಮಸ್ಕಾರ ಪ್ರಿಯ ವೀಕ್ಷಕರೇ, ಸಂಗ್ರಾಮ ಟಿವಿಗೆ ಸ್ವಾಗತ. ನಾನು ನಿಮ್ಮ ರಮೇಶ್ ಹಕ್ಕು. ಬೆಂಗಳೂರು ದಕ್ಷಿಣ ಜಿಲ್ಲೆಚನ್ನಪಟ್ಟಣ ನಗರದ ಸಾತ್ನೂರ್ ಸರ್ಕಲ್ ರಸ್ತೆಯಲ್ಲಿ ವಾಟರ್ ಬೋರ್ಡ್ನವರು ಕೈಗೆತ್ತಿಕೊಂಡಿರುವ ಕಾಮಗಾರಿ ನಿಜಕ್ಕೂ ಘೋರ ಅಂದ್ರೆ ತಪ್ಪೇನಿಲ್ಲ. ರಸ್ತೆಯಲ್ಲಿ ಯಾವುದೇ ಕಾಮಗಾರಿ ಮಾಡಬೇಕಾದ್ರೂ PWD ಇಂದ ಅನುಮತಿ ಕಡ್ಡಾಯ. ಆದ್ರೆ PWD ಅನುಮತಿಯೇ ಇಲ್ಲವಂತೆ. ಯಾರಾದ್ರೂ ಪ್ರಶ್ನೆ ಮಾಡಿದರೆ ನಮಗೆ ಯಾರ ಅನುಮತಿಯೂ ಬೇಡ, ಶಾಸಕರು ಓಕೆ ಮಾಡಿದ್ದಾರೆ ಅಷ್ಟೇ ಸಾಕು ಎಂಬ ದುರಂಕಾರಿ ಉತ್ತರ ಇವರದ್ದಾಗಿದೆ. ನೀತಿ ನಿಯಮಗಳನ್ನು ಗಾಳಿಗೆ ತೂರಿ ಇಷ್ಟ ಬಂದ ಹಾಗೆ ಸಾತೂರ್ ಸರ್ಕಲ್ನಲ್ಲಿ ವಾಟರ್ ಬೋರ್ಡ್ನವರು ನೆಲವನ್ನು ಬಗೆದು ಆಳುಗಿಡುತ್ತಿರುವುದು ನಿಜಕ್ಕೂ ದುರಂತದ ವಿಚಾರ ಅಂದ್ರೆ ತಪ್ಪೇನಿಲ್ಲ. ಪ್ರಿಯ ವೀಕ್ಷಕರೇ, ಬೇಲಿ ಎದ್ದು ಹೊಲ ಮೇಯ್ದರೆ ಕಾಯುವರೆ ಕೊಲ್ಲೂರಾದರೆ ಎಂಬುದು ಈ ಅವ್ಯವಸ್ಥೆಗೆ ಅನ್ವಯಿಸುತ್ತದೆ. ಇಲ್ಲಿ ಬಡವರಿಗೆ ಒಂದು ನ್ಯಾಯ, ಶ್ರೀಮಂತರಿಗೆ ಒಂದು ನ್ಯಾಯ ಅನ್ನೋದು ಅಕ್ಷರಶಃ ಸತ್ಯ.
ಈಗ ಕರ್ನಾಟಕ ಜಲಮಂಡಳಿಯಿಂದ ಟೆಂಡರ್ ಆಗಿದೆ.
ಹಾ.
PWD road permission letter ಬರೆದಿದ್ದಾರೆ, ಪರ್ಮಿಷನ್ ಬಂದಿಲ್ಲ.
ಹಾ.
ಅದಕ್ಕೆ ನಿನ್ನೆ ಮೀಟಿಂಗ್ ಕರೆದ್ಬಿಟ್ಟು MLA sir ಕೊಡಿಸ್ತೀವಿ ನೀವು.
ಯಾರು ಹೇಳಿದ್ದು?
MLA sir meeting ಅಲ್ಲಿ ಆಗಿರೋದು ನಿನ್ನೆ.
MLA sir ಮೀಟಿಂಗ್ಗೆ ನೀವು ಪರ್ಮಿಟ್
meeting ಅಲ್ಲಿ AW madam ಮಾತಾಡಿದ್ದಾರೆ.
ಹೇಳಿದ್ಯಾರು ಸರ್ ನಿಮ್ಗೆ?
ಅವರೇ ಮಾತಾಡೋದು.
ಯಾರು
MLA ಸಾಹೇಬರು ಮತ್ತೆ AW madam ಜೊತೆ ಓವರ್ ಲೆಟರ್ ಕೊಟ್ಟಿದ್ದಾರೆ. ಪ್ಯಾರಲ್ ಆಗಿ ನಾವು ಪರ್ಮಿಷನ್ ಕೊಡಿಸ್ತೀವಿ, ವರ್ಕ್ ಮಾಡಕ್ಕೆ ಹೇಳಿದ್ದಾರೆ.
ನಿಮ್ಗೆ ಲೆಟರ್ ಕೊಡೋಕ್ಕಿಂತ ಮುಂಚೆ ನೀವು ಕೆಲಸ ಮಾಡಿ ನಾವು ಲೆಟರ್ ಕೊಡ್ತೀವಿ ಅಂತ ಹೇಳಿದಾರ?
ಮಾಡಿ ನಾವು ಪರ್ಮಿಷನ್ ಕೊಡಿಸ್ತೀವಿ ಅಂತ ಹೇಳಿದ್ದಾರೆ. ಹೌದು.
ಯಾರು MLA ಅವರಾ?
ಆಮೇಲೆ ಮೀಟಿಂಗ್ ಅಲ್ಲಿ ಕರೆದ ಹೇಳಿದ್ದಾರೆ ಅವರು.
ಯಾರೇ ನಿಮ್ಗೆ ಹೇಳಿದಾರಾ?
AW madam ಹೇಳಿದ್ದಾರೆ,
ಯಾರು AW madam ಯಾರು? ಅವ್ರ ಹೆಸರೇನು?
ಕುಸುಮ ಮೇಡಮ್.
ಅವ್ರು ಎಲ್ಲಿದ್ದಾರೆ?
ಇವತ್ತು ಮೀಟಿಂಗ್ ಎಲ್ಲ ಹೋಗಿದ್ದಾರೆ ಅವರು.
ಸ್ಥಳಕ್ಕೆ ಕರೆಸಿ ಅವ್ರನ್ನ. ಮೀಟಿಂಗ್ ಹೋಗ್ಬಿಟ್ಟವ್ರೆ ಇಲ್ಲಿ ಸಾರ್ವಜನಿಕರೆಲ್ಲ ರಸ್ತೆ ಬಗ್ಕೊಂಡಾಗ ತೊಂದರೆ ಆಗಿ ಅನುಭವಿಸವ್ರೆ.
ಇಲ್ಲ, ನಾನು ಅವ್ರು ಮೀಟಿಂಗ್ ಹೋಗಿದ್ದಾರೆ ಅವರು.
ನೀವು ಪರ್ಮಿಷನ್ ಇಲ್ದ ರೋಡ್ ಹೆಂಗ್ ಮುಟ್ಟಿದ್ರಿ ನೀವು?
ಸರ್, ನಮ್ಮ AW ಮಾತು ನಾವು ಕೇಳ್ಬೇಕಾಗುತ್ತೆ
AW ಅಂತಂದ್ರೆ AW ಬೇರೆ ಅನಾಹುತಕ್ಕೆ ಯಾರು ಹೊಣೆ? ನೀವ್ ಹಾಕ್ತೀರಾ, ನಿಮ್ AW ಹಾಕ್ತಾರ?
ಸರ್. ನಾನೀಗ AW ಮಾತು ಅಷ್ಟೇ ಕೇಳ್ಬೇಕಾಗುತ್ತೆ ಸರ್, ಬೇರೆ ವಿಷಯ ಹೆಚ್ಚಿಗೆ ಮಾತಾಡೋಕ್ಕಾಗಲ್ಲ.
ಅವರ ಸ್ಥಳ ಕರ್ಸಿರಿ, ಸ್ಥಳದಲ್ಲಿ ಅವ್ರ ಇಂಜಿನಿಯರ್ ಇಲ್ದೇನೆ ನೀವ್ ಇಲ್ದೇನೆ ಹೆಂಗೆ?
ಆಯ್ತು, ಕರೆಸ್ತೀನಿ ಕರೆಸ್ತೀನಿ.
ನೀವು ಬರೀ ಟೆಂಡರ್ ಕೊಟ್ಟವ್ರೆ ಅನ್ಬಿಟ್ಟು ನೀವು ದುಡ್ಡು ಮಾಡಕ್ಕೆ
ಸರಿ, ನಾನು ಮಾತಾಡ್ತೀನಿ. AE ಅವ್ರ ಹತ್ರ ನಾನು ಮಾತಾಡ್ತೀನಿ, ಈಗ ಬರ್ತಾರೆ ಅವರು.
ನಿಮ್ ಎ ಅವ್ರು ಕರ್ಸಿ ನೀವು ಏನು ಪರ್ಮಿಷನ್ ರೋಡ್ ಏನ್ ಮುಟ್ಟಿದ್ರಿ ನೀವು ಫಸ್ಟ್?
ಕರೆಸ್ತಿ, ಬರ್ತಾ ಇದ್ದಾರೆ, ಬರ್ತಾರೆ ಸರ್, ಬರ್ತಾರೆ.
ಹಣ ಎಷ್ಟು ಕಟ್ಟಿದಿರಿ? ಈ ತರ ಎಷ್ಟು ಕಾಮಗಾರಿಗಳು ಮಾಡಿದಿರಿ ನೀವು ಚನ್ನಪಟ್ಟಣದಲ್ಲಿ?
ನಾನು ಇಷ್ಟೇ ಮಾತಾಡೋಕ್ಕಾಗುತ್ತೆ. AW ಹೇಳಿದಾಗ ನಾವು ಕೇಳಿದ್ವಿ ಅಷ್ಟೇ.
ಅಲ್ಲ, ನಿಮ್ಮ ಟೆಂಡರ್ ತಗೊಂಡ್.
ಸರ್, ನಮಗೆ ಏಕಾಏಕಿ ಬಂದ್ಬಿಟ್ಟಿದೆ ರೋಡ್ ಗುಂಡಿ ತೋಡ್ಬಿಟ್ಟವ್ರೆ. ನಾವು ಅಂಗಡಿ ತೆಗಿಯೋಕ್ಕಿಂತ ಮುಂಚೆನೆ ಗುಂಡಿ ತೋಡ್ಬಿಟ್ಟವ್ರೆ. ಬಂದು ಅಂಗಡಿ ನಾವು ಬಾಗಿಲು ತೆಗೋಣ ಅಂತಂದ್ರೆ ಎಲ್ಲ ಗುಂಡಿ. ಇವತ್ತು ಫುಲ್ ಜನ ಅಂತೂ ಒಬ್ರು ಇಲ್ಲ. ಇವತ್ತು ಈ ಕಡೆ ಗುಂಡಿ ತೋಡೋರು ಜನ ಯಾರು ಬರ್ತಾ ಇಲ್ಲ ನೋಡಿ. ನಾವು ಸಾವಿರಾರು ರೂಪಾಯಿ ಬಂಡವಾಳ ಹಾಕ್ಬಿಟ್ಟು ಒಳಗಡೆ ನೋಡಿ, ಇವತ್ತು ಡೇಟ್ ಒಂದೇ ದಿನ ಇರೋದು ಹಾಲು. 50-60 ಸಾವಿರ ರೂಪಾಯಿ ಹಾಲು ನಾವು ಆರ್ಡರ್ ಮಾಡ್ಬಿಟ್ಟು ಎಲ್ಲ ಕಾಯ್ತಾ ಇದೀವಿ. ಒಂದು ಹಾಲು ಹೋಗಿಲ್ಲ ಅಲ್ಲಿ ಒಳಗಡೆ, ಜನನೂ ಇಲ್ಲ ಏನೂ ಇಲ್ಲ. ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕ್ಬಿಟ್ಟು ಇವತ್ತು ನಾವು 1 ರೂಪಾಯಿ ವ್ಯಾಪಾರ ಇಲ್ಲದೆ ಕೂತಿದ್ದೀವಿ. ನೋಡಿದ್ರೆ ಯಾರೋ MLA ಹೇಳಿದ್ದಾರೆ, ಅವ್ರು ಹೇಳಿದ್ದಾರೆ ಅಂತ ಹೇಳ್ತಾರೆ ನಮಗೆ. ನೋಡಿದ್ರೆ ಇಲ್ಲಿ ಬೆಳಗ್ಗೆನೆ ಬಂದೆಲ್ಲ ಗುಂಡ ತೊಳ್ಕೊಂಡು ನಮಗೆ ತುಂಬಾ ತೊಂದರೆ ಕೊಡ್ತಾವ್ರೆ. ಏನಂದ್ರೆ ಏನು ಕೆಲಸಗಳು ಆಗಿಲ್ಲ ಇಲ್ಲಿ ನಮಗೆ.
ಯಾವ್ದು ಪೇಪರ್ ಪಡಗಣ ನಮ್ಗೆ ನೋಟಿಸ್ ಕೊಡ್ಲಿಲ್ಲ, ಏನಂದ್ರೆ ಏನು ಕೊಡ್ಲಿಲ್ಲ. ಒಂದಿನ ಬಂದ್ಬಿಟ್ಟು ನೋಟಿಸ್ ಕೊಟ್ಬಿಟ್ರೆ ನಾವು ಅಂಗಡಿ ಬ್ಯಾಕ್ ಮಾಡ್ಕೊಂಡು ಮನೇಲಿ ಇರುವಪ್ಪ, ಅವ್ರು ಕೆಲಸ ಮಾಡ್ಕೊಂಡು ಅಂಗಡಿ ತೆಗಿಯೋ ನಾವು. ನಮ್ಗೆ ನೋಟಿಸ್ ಕೊಡ್ಲಿಲ್ಲ, ಏನಿಲ್ಲ. ಏಕೆ ಏಕೆ ಅಂಗಡಿ ಬಾಗಿಲು ತೆಗಿಯಕ್ಕಿಂತ ಮುಂಚೆನೆ ಬಂದೆಲ್ಲ ಗುಂಡಿ ತಗೊಂಡು ಕೂತವ್ರೆ. ನಾವು ಇವಾಗ ನೋಡಿ ಎಲ್ಲ ಆರ್ಡರ್ ಮಾಡ್ಬಿಟ್ಟಿದೀವಿ. ಆರ್ಡರ್ ಮಾಡಿದಾಗ ಬಂದು ಎಲ್ಲ ಜನ ಕೇಳ್ತಾರೆ ನಮ್ಮನ್ನ. ಇವಾಗ ನೋಡಿ, ಒಂದು ಪ್ಯಾಕೆಟ್ ಹಾಲು ಹೋಗಿಲ್ಲ ಇವತ್ತು. ಫುಲ್ ನಮಗೆ ಫುಲ್ ಏನಾಗಿದೆ ಅಂದ್ರೆ ಫುಲ್ ಲಾಸ್ ಇವತ್ತು ನಮಗೆ. ಯಾರು ಒಂದು ಒಂದು ಮಾಹಿತಿ ಕೊಡಲಿಲ್ಲ ನಮಗೆ, ನಮ್ಗೆ ಏನು ಕೊಡಲಿಲ್ಲ ಅವರು. ಒಂದು ನಮ್ಗೆ ನೋಟಿಸ್ ಯಾರು ಕೊಟ್ಟಿದ್ರೆ ನಾವು ಎಲ್ಲನೂ ಸ್ಟಾಪ್ ಮಾಡಿ ಇವತ್ತು ನಾಳೆ ಆರ್ಡರ್ ಮಾಡಿಸ್ಕೊಳ್ಬೋದು ಅದನ್ನ. ನೋಡಿ, ನಮಗೆಲ್ಲ ಲಾಸ್ ಆಗಿದೆ ಇವತ್ತು. ಅದು ಯಾರು ಯಾರು ಕಟ್ಕೊಡ್ತಾರೆ ನಮ್ಗೆ ಇದನ್ನ ಹೇಳಿ? ಹೇಳಿದ್ರೆ ಶಾಸಕರು ಹೇಳೋರೆ, ಅವ್ರು ಹೇಳೋರು, ಹೇಳೋರೆ ಅಂತಾರೆ. ನಮ್ಗೆ ಯಾರಂದ್ರೆ ಯಾರು ಹೇಳಲ್ಲ ನಮಗೆ. ನಾವು ನೋಟಿಸ್ ಕೊಡಲೇ ಏನಿಲ್ಲ ನಮಗೆ. ನಮ್ಗೆ ಬೇಜಾನೆಲ್ಲ ಲಾಸ್ ಆಗೈತೆ.
ಇದೆಲ್ಲ ನೋಡಿ, ಹೂವು ಯಾರು ಬಂದಿಲ್ಲ ಇವತ್ತು. ಎಲ್ಲ ಒಳಗಡೆ ಎಲ್ಲ ಹಾರ ಹಂಗೆ ಇದೆ. ಫುಲ್ ನಾವು ಐಟಮ್ ಹಾಕ್ಸಿದ್ದೀವಿ, ನಮ್ಗೇನು ವ್ಯಾಪಾರ ಎಲ್ಲ ಎಲ್ಲ ಲಾಸ್ ಆಗ್ಬಿಟ್ಟಿದೆ. ತಿರ್ಗಾ ಕೇಳಿದ್ರೆ ಅವ್ರು ಹೇಳಿದ್ರೆ ಅವ್ರು ಅಂತ ಹೇಳ್ತಾವ್ರೆ ಎಲ್ಲ. ನೋಡಿ, ಹೂವು ಎಲ್ಲ ಎಲ್ಲ ಬಾಡಾಗಿದೆ ಫುಲ್ಲು. ನಾ ಏನ್ ಮಾಡ್ಬೇಕು? ಜನಗಳು ಎಲ್ಲ ದಿನ ಬರೋದು, ಅದಕ್ಕೆ ಎಲ್ಲ ಲಾಸ್ ಆಗ್ಬಿಟ್ಟಿದೆ. ಏನ್ ಮಾಡ್ಬೇಕಿದು? ನಾವು ಪರ್ಮಿಷನ್ ಇಲ್ಲ, ಏನಿಲ್ಲ. ಹೇಳಿದ್ರೆ ಒಂದ್ ದಿನ ಮುಂಚೆನೆ ನಾವು ಏನು ಐಟಮ್ ಹಾಕ್ಸ್ತಾ ಇರ್ಲಿಲ್ಲ. ಎಲ್ಲ ನೋಡ್ಬಿಟ್ಟು ಎಲ್ಲ ಹಾರ ಗಿರ ಎಲ್ಲ ಹೋಗ್ಬಿಟ್ಟಿದೆ. ಏನ್ ಮಾಡ್ಬೇಕೀಗ?